ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Alto car L X I ಒಂದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ಪೂರ್ತಿಯಾಗಿ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಗಾಡಿ ಈ ಗಾಡಿ ಏನಾದರೂ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆ ನೋಡಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು ಎರಡು ಸಾವಿರದ ಏಳರದ್ದು alto car ಹುಡುಕ್ತಾ ಇದ್ದರೆ ಅಂಥವ್ರಿಗೂ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ.
ಕಳ್ಸಿದ್ರಲ್ಲ, ಯಾವುದು ಆಲ್ಟೋನದು?
Alto L X I sir ಅದು.
Alto L X I, okay. Owner ಎಷ್ಟಾಯ್ತು ಸರ್?
ಓನರು ಈಗ ಮೂರಾಗಿದೆ ಸರ್.
ಈಗ ತೊಗೊಳೋರು ನಾಲ್ಕಾ?
ಹಾಂ, ತಗೊಳ್ಳೋರು ನಾಲ್ಕು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿದು?
ಗಾಡಿ ಎಪ್ಪತ್ತೆಂಟು ಸಾವಿರ ಹೋಗಿದೆ ಸರ್.
ಬರೀ ಎಪ್ಪತ್ತೆಂಟು ಸಾವಿರ?
ಹೌದು ಹೌದು.
ಮಾಡಲ್ ಎಷ್ಟು ಅಂದ್ರೆ ಏಳಾ?
ಎರಡು ಸಾವಿರದ ಏಳು ಸರ್.
ಏಳು, ಎರಡು ಸಾವಿರದ ಏಳರದ್ದು ಅಷ್ಟೇ ಓಡಿರೋದು ಕಡಿಮೆ.
ಹೌದು ಹೌದು, ಬ್ಯಾಂಗ್ಳೂರಿನಲ್ಲಿ ಗಾಡಿ ಸರ್.
ಹ್ಞೂ ಹ್ಞೂ ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಹಾಗೆ ಜಾಸ್ತಿ ಓಡಿಲ್ಲ ಗಾಡಿ, ಚೆನ್ನಾಗಿದೆ, ಒಂದು ಏಯ್ಟಿ ಪರ್ಸೆಂಟ್ವರೆಗೆ ಟೈರ್ ಇದೆ.
ಹಾಂ, ನಾಲ್ಕು ಐತೆ.
Mag wheel sir, mag wheel, ಐದು ಮ್ಯಾಗ್ ವೀಲ್ ಸರ್.
ಮ್ಯಾಗ್ ವೀಲ್ ಇದಾವಾ?
ಹೌದು, ಫೋ- ಎರಡು ಫೋರ್ ವಿಂಡೋ ಇದೆ, ಫ್ರಂಟ್ ಎರಡು ಫೋರ್ ವಿಂಡೋ ಇದೆ.
ಓಕೆ.
ಮತ್ತು ಎ ಸಿ ವರ್ಕ್ ಮಾಡ್ತಾ ಇದೆ, ಫೋರ್ ವಿಂಡೋ ವರ್ಕ್ ಮಾಡ್ತಾ ಇದೆ, ಏನೂ ಇದಿಲ್ಲ, ಕೆಲಸ ಏನಿಲ್ಲ.
ಹ್ಞೂ ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದಾವೆ ಸರ್?
ಆ, ಈಗ ಡಿಸೆಂಬರ್ ಹನ್ನೆರಡು ತಾರೀಕು ಕಟ್ಟಿದ್ದು ಇನ್ಸೂರು.
ಈಗ ಡಿಸೆಂಬರ್ ಹನ್ನೆರಡಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ರಾ?
ಎಸ್, ಹೌದು, ಎಫ್ ಸಿ ಇಪ್ಪತ್ತೇಳರವರೆಗೆ ಇದೆ.
ಇಪ್ಪತ್ತೇಳರ ತನಕ ಎಫ್ ಸಿ ಇದೆ.
ಹೌದು ಸರ್.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಇದೆಯಾ?
Original paint, original paint.
ಹಾಂ, ಏನಾದರೂ ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಇಲ್ಲ ಸರ್, ಅದೊಂದು ಲೆಫ್ಟ್ ಸೈಡಲ್ಲಿ ಡೋರ್ ಹತ್ರ ಒಂದು ಕಾಂಪೌಂಡಿಗೆ ಸ್ವಲ್ಪ ಒರೆಸಿ ಸ್ವಲ್ಪ ಗೆರೆ ಬಿದ್ದಿದೆ ಅಷ್ಟೇ, ಅದು ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ. ಹ್ಞೂ ಹಾಂ, ಲೈಟಾಗಿ ಕಾಣಿಸುತ್ತಾ?
ಅದು ಗೊತ್ತಾಗಲ್ಲ ಅದು. ಹಾಂ, ಲೆಫ್ಟ್ ಸೈಡಲ್ಲಿ ಡೋರ್ ಹತ್ರ ಒಂದು ಸ್ವಲ್ಪ ಕಾಂಪೌಂಡಿಗೆ ಒರೆಸಿ ಸ್ವಲ್ಪ ರಿವರ್ಸ್ ತೆಗೆಯುವಾಗ.
ಓಕೆ ಓಕೆ
ಅಷ್ಟು ಬಿಟ್ಟರೆ ಮತ್ತೆ ಇನ್ನೇನು ಅದು ಕಾಣಿಸಲ್ಲ, ಅದೇನು ಗೊತ್ತಾಗಲ್ಲ ಅಷ್ಟು.
ಓಕೆ, ಇಂಜಿನ್ ಎಲ್ಲ ಕಂಡೀಷನ್ ಆಗಿದೆಯಾ?
ಕಂಡೀಷನ್ ಇದೆ, ಕಂಡೀಷನ್ ಇದೆ.
ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಇದೆ, ಪೆಟ್ರೋಲಲ್ಲೇ ಓಡಿಸಿದ್ದು.
ಓಕೆ ಸರ್, ಇದು ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಒಳಗಡೆ?
ಹಾಂ, ಚೆನ್ನಾಗಿ ಚೆನ್ನಾಗಿದೆ, ಹೊಸ ಸೀಟ್ ಚೆನ್ನಾಗಿದೆ.
ಓಕೆ.
ಕಂಪ್ನಿ ಸೀಟ್.
ಕಂಪ್ನಿ ಸಿಸ್ಟಮ್ ಇದೆಯಾ?
ಹೌದು.
ಓಕೆ, ಇನ್ನೇನು ತಗೊಳ್ಳೋರು ಏನು ಖರ್ಚಿಲ್ವಾ?
ಇಲ್ಲ ಸರ್, ಅದು ಖರ್ಚೇನಿಲ್ಲ ಸರ್.
ಖರ್ಚೇನಿಲ್ಲ, ಆರಾಮ ಪೆಟ್ರೋಲ್ ಅಷ್ಟೇ ಓಡಿಸ್ಕೊಬೋದು.
ಹಾಂ, ಪೆಟ್ರೋಲ್ ಹಾಕ್ಕೊಂಡು ಓಡಿಸೋದು ಅಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿರಲ್ಲಲ್ಲ?
ಇಲ್ಲ, ಏನಿಲ್ಲ, ಕ್ಯಾಶಲ್ಲಿ ಇದೆ ಸರ್.
ಓಕೆ ಸರ್, ಗಾಡಿ ಇದು ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಎಲ್ಲ ಒರಿಜಿನಲ್ ಇದೆ ಆ ಕಡೆ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಗಾಡಿ ಇದು ಇವಾಗ ಇಲ್ಲಿ udupi ಪಡುಬಿದ್ರಿಯಲ್ಲಿ ಇದೆ ಸರ್.
udupi ಹತ್ರ ಪಡುಬಿದ್ರೆ?
ಹೌದು, udupi ಡಿಸ್ಟಿಕ್ ಜಿಲ್ಲೆ udupi.
ಹಾಂ. ಹ್ಞೂ.
ಪಡುಬಿದ್ರಿ ಅಂತ ಬರ್ತದೆ, ಮೂಲ್ಕಿ ಪಡುಬಿದ್ರಿ.
ಓಕೆ, ಪಡುಬಿದ್ರೆ.
ಹಾಂ.
ಓಕೆ, ಈಗ ಗಾಡಿಗೆ ಏನು ರೇಟ್ ಹೇಳ್ತೀರಾ?
ಒಂದು ಐವತ್ತು ಹೇಳ್ತೇನೆ ಸರ್.
ಒಂದು ಲಕ್ಷದ ಐವತ್ತು ಸಾವಿರ?
ಹೌದು.
ಕಡಿಮೆ ಅಂದರೆ ಎಲ್ಲ ಮಟ್ಟ ಆಗುತ್ತೆ ಸರ್?
ಯಾವ ಸರ್?
ಕಡಿಮೆ ಅಂದರೆ ಎಲ್ಲ ಮಟ್ಟ ಮಾಡ್ತೀರಾ?
ನಿಮ್ಮ ಚಾನಲ್ನ ಬಂದರೆ ಏನಾದರೂ ಸ್ವಲ್ಪ ಮಾಡೋಣ ಸರ್.
ಕಮ್ಮಿ ಆಗುತ್ತಾ?
ಹಾಂ, ನಿಮ್ಮ ಚಾನಲ್ನ ಬಂದರೆ ಏನಾದರೂ ಸ್ವಲ್ಪ ಮಾಡೋಣ, ಚೂರು ಮಾಡೋಣ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಸರ್, ಇದೇ ನಂಬರ್ ಇದೆ.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ, ಆ, ನೀವು ಯಾವಾಗ ಕುಂತಾಗ ಅವ್ರು ಹೇಳಿರೋ ರೇಟನ್ನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.